Hello everyone, welcome back to my channel. After long time ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಶೇಖ್ರಿಗಾನು ಮೂರು ಜನನು ಜುಡಿಯೋಗೆ ಹೋಗೋಣ, ವಿದ್ಯಾನಾರಾಯಣಪುರದಲ್ಲಿರೋ ಜುಡಿಯೋಗೆ ಹೋಗ್ತಾ ಇದ್ದೀವಿ. ಸೊ ಹೋಗೋ ಟೈಮಲ್ಲಿ ನಮ್ಮನೆ ಆಪೋಸಿಟು ಬೋರ್ ಕೊರಿಸ್ತಾಯಿದ್ರು. ಸೊ ಅದನ್ನು ನಿಂತ್ಕೊಂಡು ಗಾನು ಸಖತ್ ಎಂಜಾಯ್ ಮಾಡ್ತಾಯಿದ್ದ, ಕರೆದ್ರೂ ಬರ್ತಾ ಇರಲಿಲ್ಲ. ಸೊ ಅದನ್ನು ಒಂದು 1 ಮಿನಿಟ್ ಏನೋ ಇದೆ, ಅದನ್ನು ಕ್ಯಾಪ್ಚರ್ ಮಾಡಿದ್ದೀನಿ, ಚೆನ್ನಾಗಿದೆ.
ಏನ್ ನೋಡ್ತಾ ಇದೀಯಾ? ಏನು? ಬಾ. ಬಾ. ಬಾ ಬಾ, ಹೋಗೋಣ ಬಾರೋ. ಗಾನು, ಬಾ ಚಿನ್ನಿ. ಏಯ್, ಬಾ.
ಹಾಗೆ ಆನ್ the way ಸಖತ್ ಬಿಸಿಲಿತ್ತು, ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಬಟರ್ ಫ್ರೂಟ್ ಜ್ಯೂಸ್ ಕುಡ್ಕೊಂಡು ಹೋಗ್ತಾ ಇದ್ದೀವಿ. ಜುಡಿಯೋದಲ್ಲಿ ನಾನೇನು ಜಾಸ್ತಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಸೊ ಅವನು ಫುಲ್ಲು ರೌಂಡ್ ಆಗ್ತಾಯಿದ್ದ ZUDIO ಫುಲ್ಲು. ಸೊ ಅವನು ಇಟ್ಕೊಳ್ಳೋದೇ ನನಗಾಗಿತ್ತು. ಅದರಲ್ಲಿ ಶೇಖ್ರಿಗೆ ಶರ್ಟು ಪ್ಯಾಂಟು ಅದೆಲ್ಲ ಸೆಲೆಕ್ಟ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಜಾಸ್ತಿ ಏನೂ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ಮಾತ್ರ ತಗೊಂಡಿದ್ದೀನಿ. ಸೊ ಅವನು ಓಡಾಡ್ತಾ ಇರೋ ವೀಡಿಯೋನು ನಾನು ಕ್ಯಾಪ್ಚರ್ ಮಾಡಿದ್ದೀನಿ, ಇದರಲ್ಲಿ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ, ಚೆನ್ನಾಗಿರತ್ತೆ. ನಾವು ಹೋಗಿರೋ ವಿದ್ಯಾನಾರಾಯಣಪುರ ಜುಡಿಯೋದಲ್ಲಿ ಅಷ್ಟು ಕಲೆಕ್ಷನ್ಸ್ ಏನೂ ಇರಲಿಲ್ಲ. ಸೊ ಅದರಲ್ಲಿ ಗಾನುಗೊಂದು ಶರ್ಟು ಆರೆಂಜ್ ಕಲರ್ ನಾನು ಇಟ್ಕೊಂಡಿದ್ನಲ್ಲ, ಅದೊಂದು ಸೆಲೆಕ್ಟ್ ಮಾಡ್ಕೊಂಡ್ವಿ. ಹಾಗೆ ಶೇಖ್ರಿಗೆ ಒಂದು ಶರ್ಟ್ ಮತ್ತು ಪ್ಯಾಂಟು, ನಾನು ಪ್ಯಾಂಟ್ಗೆ ಶರ್ಟ್ ಮ್ಯಾಚ್ ಮಾಡ್ತಾಯಿದ್ದೆ. ಸೊ ಕ್ಲಾತ್ ವೈಸ್ ಹೇಳ್ಬೇಕಂದ್ರೆ ಚೆನ್ನಾಗಿರತ್ತೆ ಇಲ್ಲಿ ಜುಡಿಯೋದಲ್ಲಿ. ಸೊ ಹಾಗಾಗಿ ನೋಡೋಣ ಅಂತ ಬಂದಿದ್ವಿ.
ಗಾನು.
ಓಯ್ ಬಾ. ಬಾಯ್ಲಿ ಗಾನು, ಇಲ್ಲಿ ಬಾ ಇಲ್ಲಿ. ಪಪ್ಪ ನೋಡಲ್ಲ ಅಲ್ಲಿದೆ. ಗಾನು ಇಲ್ಲಿ. ಹಾಯ್.
ಶಾಪಿಂಗೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ತುಂಬಾ ಲೇಟಾಗಿ ಹೋಗಿತ್ತು. ನಮ್ಮನೆ near by Saptagiri hospital opposite ರೋಡಲ್ಲಿ ಹೊಸದಾಗಿ ಹೊಸಕೋಟೆ ನಾಟಿ ಸ್ಟೈಲ್ ರಾಜ ಬಿರಿಯಾನಿ ಓಪನ್ ಆಗಿತ್ತು. ಸೊ ಟೇಸ್ಟ್ ನೋಡೋಣ, ಟ್ರೈ ಮಾಡೋಣ ಒಂದು ಸಲ ಅಂತ ಹೇಳಿ ಸೊ ಬಂದಿದ್ವಿ ಇಲ್ಲಿ. ಸೌದೆ ಒಲೆಯಲ್ಲಿ ಮಾಡೋದು ಅಂತ ಹೇಳಿದರು ಒಂದು ಸಲ. ಸೊ ಹಾಗಾಗಿ ಟ್ರೈ ಮಾಡೋಣ ಹೇಗಿರುತ್ತೆ ಅಂತ ನಾನು ಮತ್ತು ಶೇಖ್ರಿ ಚಿಕನ್ ಬಿರಿಯಾನಿ ತೊಗೊಂಡಿದ್ವಿ. ಸೊ ಅಲ್ಲೇ ತಿನ್ನೋದಕ್ಕಾಗಲಿಲ್ಲ ಗಾನೂನ ಇಟ್ಕೊಂಡು. ಸೊ ಹಾಗಾಗಿ ಪಾರ್ಸೆಲ್ ತೊಗೊಂಡೋಗೋಣ, ನಿಯರ್ ಬೈ ಇದೆ ಮನೆ ಅಂದ್ಬಿಟ್ಟು ಪಾರ್ಸೆಲ್ ತೊಗೊಂಡು ಬಂದಿದ್ವಿ. ಹಾಗೆ ಚಿಕನ್ ಲಾಲಿಪಾಪ್ ಏನೋ ತೊಗೊಂಡ್ವಿ. ಸೊ ಟೇಸ್ಟ್ ವೈಸ್ ಸಖತ್ತಾಗಿತ್ತು, ಟ್ರೈ ಮಾಡಿದ್ವಿ. ನಾವು ಮನೆಗೆ ಏನೇ ಪಾರ್ಸೆಲ್ ತಂದರು, ಏನೇ ಐಟಮ್ ತಂದರು ಫಸ್ಟು ಗಾನು ನೋಡಬೇಕು ಏನದು ಅಂತ. ಸೊ ನೋಡ್ತಾ ಇದ್ದ ಏನು ತಂದಿರೋದು ಅಂತ. ಸೊ ಊಟ ಎಲ್ಲ ಮುಗಿಸಿದ್ವಿ. ನಾನು ಈ ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ನಾವು ಊರ ಹಬ್ಬಕ್ಕೆ ಹೋಗಿದ್ವಿ, ಅದು ಒಂದೆರಡು ಸಣ್ಣ ಪುಟ್ಟ ಅಷ್ಟೇ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡಿರೋದು. ಸೊ ಹಾಗಾಗಿ ನಾನು ಇದೇ ವಿಡಿಯೋದಲ್ಲೇ ಅದನ್ನು ಟ್ಯಾಗ್ ಮಾಡಿದ್ದೀನಿ. ಸೊ ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋನ ನೋಡಿ. ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ like, share and comment. And ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ದೇವರು ಅದೆಲ್ಲ ನಾನು ರಾ ವಿಡಿಯೋಸೇ ಹಾಕ್ತೀನಿ. ಸೊ ತಮಟೆ ಸೌಂಡು ಅದೆಲ್ಲ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ನಾನೇನು ವಾಯ್ಸ್ ಓವರ್ ಕೊಡೋದಿಲ್ಲ. ಸೊ ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋನ ನೋಡಿ, ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೇನೆ. ಇದು ಮಧ್ಯಾಹ್ನ ನಾನ್ ವೆಜ್ ಎಲ್ಲ ಪ್ರಿಪೇರ್ ಮಾಡಿ ಫಸ್ಟು ದೇವ್ರಿಗೆ ಎಡೆ ಕೊಟ್ಬಿಟ್ಟು ಹಾಗೆ ಪೂಜೆನೂ ಮಾಡಿಸ್ಕೊಂಡು ಬರ್ತೀವಿ ಮಧ್ಯಾಹ್ನನೇ. ಸೊ ಈವ್ನಿಂಗ್ ಜಸ್ಟ್ ಒಂದು ಆರತಿ ಇರುತ್ತೆ, ಆರತಿ ಹಾಗೆ ಗಾವು ಸಿಗಿಯೋದಿರುತ್ತೆ. ಅದೆಲ್ಲ ಆದಮೇಲೆ ದೇವ್ರನ್ನ ಉಂಡಿಸ್ತೇವೆ ಈವ್ನಿಂಗು. ಸೊ ಪೂಜೆ ಎಲ್ಲ ಆದಮೇಲೆ ದೇವ್ರ ಹತ್ರ ನಮಸ್ಕಾರ ಮಾಡೋದಕ್ಕೆ ಗಾನನ ಕೊಟ್ಟಿದ್ವಿ. ಅವನು ಅಳ್ತಾ ಇದ್ದ, ಸೊ ಅವ್ರು ಎತ್ಕೊಂಡಿರೋದಕ್ಕೆ.
ಸೊ ಅದನ್ನು ರಾ ವೀಡಿಯೋಸೇನೆ ಹಾಕಿದ್ದೀನಿ. ಸೊ ಸ್ಕಿಪ್ ಮಾಡ್ತೀರಾ ಫುಲ್ ವೀಡಿಯೋನ ನೋಡಿ. ಆ್ಯಂಡ್ ಗೌಸಿಗೆ ಅದು ನಾನೇನು ಕ್ಯಾಪ್ಚರ್ ಮಾಡಿಲ್ಲ ವೀಡಿಯೋ, ಅದೊಂದು ಮಿಸ್ ಔಟ್ ಆಗಿದೆ. ಸೊ ಸ್ಕಿಪ್ ಮಾಡ್ತೀರಾ ಫುಲ್ ವೀಡಿಯೋನ ನೋಡಿ. Thank you.
ಕೈ ಬಿಡಗಣ.